Welcome ಎಲ್ಲ ನನ್ನ ವೀಕ್ಷಕ ಬಾಂಧವರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಈ ಒಂದು ವಾಹನದ ಬಗ್ಗೆ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಕೃಷಿ ಮಷೀನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿದರೆ ಮುಂದೆ ಬರುವ ಕಡಿಮೆ ಬಜೆಟಲ್ಲಿರುವ ವಾಹನಗಳ ಮಾಹಿತಿ ವಿಡಿಯೋಗಳನ್ನು ನೋಡಬಹುದು. ಹಾಗೆ ನಿಮ್ಮ ಒಂದು ವಾಹನ ಏನಾದರೂ ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಕಮಿಷನ್ ಇಲ್ಲ, ಫೀಸ್ ಇಲ್ಲ, ₹1 ಕೂಡ ಚಾರ್ಜ್ ಮಾಡದೆ ನಿಮ್ಮ ವಾಹನವನ್ನು ಬೇಗನೆ ಬೇಗ ಮಾರಾಟ ಮಾಡಿಸಿಕೊಡ್ತೀವಿ ಅಂತ ಹೇಳುತ್ತಾ, ಒಂದು ನಿಮ್ಮ ಕಳಿಸುವ ವಾಹನದ ಫೋಟೋಗಳು ಕ್ಲಿಯರ್ ಆಗಿರಲಿ, ಆದಷ್ಟು ವಾಹನದ ಸಂಪೂರ್ಣವಾದ ಮಾಹಿತಿ ಇರಲಿ, ಲೊಕೇಶನ್ ಹಾಗೆ ಮಾಲೀಕರ ಮಾಹಿತಿಯನ್ನು ನಮ್ಮ ಕಳಿಸಿಕೊಡಿ, ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡ್ತೇವೆ ಸ್ನೇಹಿತರೆ. ಇಂದಿನ ಒಂದು ವಾಹನದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. JCB ಎನ್ನುವ ಯಂತ್ರ ಒಂದು ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದರ ಒಂದು ಮಾಡೆಲ್ ನೋಡುವುದಾದರೆ 2015ರ ಮಾಡೆಲ್ ಆಗಿದೆ ಸ್ನೇಹಿತರೆ. ಮತ್ತು ಸೆಕೆಂಡ್ ಓನರ್ ಹೊಂದಿರುವ ಗಾಡಿ ಇದಾಗಿದೆ ಸ್ನೇಹಿತರೆ. ಸೆಕೆಂಡ್ ಓನರ್ ಹೊಂದಿರುವ ಗಾಡಿ ಇದಾಗಿದೆ. ತೆಗೆದುಕೊಳ್ಳೋರು ಥರ್ಡ್ ಪಾರ್ಟಿ ಆಗುತ್ತಾರೆ, ಮೂರನೇ ಮಾಲೀಕರಾಗುತ್ತಾರೆ ಸ್ನೇಹಿತರೆ. ವಿಡಿಯೋದ ಕೆಳಗಡೆ ಅಂದರೆ ಟೈಟಲ್ ವಿಭಾಗದಲ್ಲಿ ಮಾಲೀಕರ ಸಂಬಂಧಪಟ್ಟವರ ಗಾಡಿಗೆ ಸಂಬಂಧಪಟ್ಟವರ ನಂಬರನ್ನು ಕೊಟ್ಟಿರ್ತೀನಿ. ನೇರವಾಗಿ ಕರೆ ಮಾಡಿ ಹಾಗೆ ವ್ಯವಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿ ಮುಂಗಡ ಹಣ ಅಂದರೆ ಫೋನ್ಪೇ, ಗೂಗಲ್ ಪೇ ಮಾಡಬೇಡಿ. ನಮ್ಮ ಚಾನಲನ್ನು ಈ ರೀತಿ ಬಟನ್ ಕ್ಲಿಕ್ ಮಾಡೋ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿಕೊಳ್ಳಿ. ಕೊನೆಯದಾಗಿ ಸ್ಥಳ ನೋಡೋದಾದರೆ ಕೊಲ್ಲಾಪುರ ಸ್ನೇಹಿತರೆ, ಮಹಾರಾಷ್ಟ್ರದ ಕೊಲ್ಲಾಪುರಲ್ಲಿ. ಗಾಡಿಯ ಬೆಲೆ ನೋಡೋದಾದರೆ ತುಂಬಾ ಕಡಿಮೆ ಇದೆ, 15,50,000 ಅಂತ ಹೇಳಿದ್ದಾರೆ. ಅದೇನು ಫೈನಲ್ ಅಲ್ಲ, ಅದರಲ್ಲಿ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದರೆ ನೇರವಾಗಿ ಕರೆ ಮಾಡಿ ಮಾತನಾಡಿ. ನಮ್ಮ ವಿಡಿಯೋಗಳನ್ನ ಆದಷ್ಟು like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ.